ಹೇಳ. ಹಾವೇರಿ ಲೋಕಾಯುಕ್ತ ಘಟಕದಲ್ಲಿ ಇನ್ಸ್ಪೆಕ್ಟರ್ ಆಗಿ ಕರ್ತವ್ಯ ನಿರ್ವಹಿಸ್ತಿದ್ದಂಥ ಎರಡು ಸಾವಿರದ ಮೂರನೇ ಬ್ಯಾಚ್ನ ಪಂಚಾಕ್ಷರಿ ಸಾಲಿಮಠ್ ಇವರು ಬೆಳಗಾಂ ಜಿಲ್ಲೆಯ ಮುರುಗೋಡು ಸ್ಥಳಕ್ಕೆ ಸೇರಿದಂಥವರಾಗಿದ್ದಾರೆ. ವೀರಯ್ಯ ಮತ್ತು ಪಾರ್ವತಿ ದಂಪತಿಗಳ ಸುಪುತ್ರ. ಇವರು ನಿನ್ನೆ ಸಂಜೆ ಗದಗ್ಗೆ ಹೋಗುವಂಥ ಸಂದರ್ಭದಲ್ಲಿ ಹುಬ್ಬಳ್ಳಿ ಹೊರವಲಯದ ಅಣ್ಣಿಗೇರಿ ಸಮೀಪದಲ್ಲಿ ಕಾರ್ ಅಪಘಾತ ಪ್ರಕರಣದಲ್ಲಿ ಮೃತ ಹೊಂದಿರ್ತಾರೆ. ಅವರ ಪಾರ್ಥಿವ ಶರೀರವನ್ನು ಈಗ ಕಿಮ್ಸಿಂದ ಮೂವ್ ಮಾಡಿ ಧಾರವಾಡ ಸಬರ್ಬನ್ ಪೊಲೀಸ್ ಸ್ಟೇಷನ್ ಹತ್ರ ಕೆಲವು ನಿಮಿಷಗಳ ಕಾಲ ನಿಲ್ಲಿಸಿ, ನಂತರ ಗರಗ ಪೊಲೀಸ್ ಸ್ಟೇಷನ್ ಹತ್ರ ಕೆಲವು ಸಮಯ ನಿಲ್ಲಿಸಿ, ನಂತರದಲ್ಲಿ ಬೈಲ್ಹೊಂಗಲ್ ಪೊಲೀಸ್ ಠಾಣಾ ಠಾಣೆ ಹತ್ತಿರ ಕೆಲ ನಿಮಿಷಗಳ ಕಾಲ ನಿಲ್ಲಿಸಿ ನೇರವಾಗಿ ಮುರುಗೋಡು ಸ್ವಗ್ರಾಮಕ್ಕೆ ಪಾರ್ಥಿವ ಶರೀರನ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಇವರು ಎರಡು ಸಾವಿರದ ಮೂರನೇ ಬ್ಯಾಚ್ನ ಪಿ ಎಸ್ ಎ ಆಗಿದ್ದು ಹುಬ್ಬಳ್ಳಿ, ಧಾರವಾಡ ಸೇರಿದಂತೆ ಗುಲ್ಬರ್ಗ ಹಾಗೂ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಭಾಳ ಒಳ್ಳೆಯ ಅಧಿಕಾರಿ, ಪ್ರೊಫೆಷ್ನಲಿ ಕೂಡ ಪರ್ಸ್ನಲಿ ಕೂಡ. ಮೃತರು ತಮ್ಮ ಶ್ರೀಮತಿ ಶೀಲಾ ಮತ್ತು ಇಬ್ಬರು ಮಕ್ಕಳು ಚಿನ್ಮಯಿ ಮತ್ತು ತನ್ಮಯಿ ಸೇರಿದಂತೆ ಅವರ ಎಲ್ಲ ಸಂಪೂರ್ಣ ಕುಟುಂಬ, ಬಂಧು ಮಿತ್ರರು ಹಾಗೂ ಸ್ನೇಹಿತರು, ಹಿತೈಷಿಗಳು ಎಲ್ಲರನ್ನೂ ಅಗಲಿ ಹೋಗಿರುವಂಥದ್ದು ಭಾಳ ಆಘಾತ ತಂದಿದೆ ಇಲಾಖೆಗೂ ಹಾಗೂ ವೈಯಕ್ತಿಕವಾಗಿ ನಮಗೂ. ಈ ಹಿಂದೆ ಹುಬ್ಬಳ್ಳಿ ಧಾರವಾಡದಲ್ಲೂ ಕೂಡ ಎಲೆಕ್ಷನ್ ಸಂದರ್ಭದಲ್ಲಿ ಹುಬ್ಬಳ್ಳಿ ಸಬರ್ಬನ್ ಪೊಲೀಸ್ ಠಾಣೆಯಲ್ಲಿ ಕೆಲವು ಸಮಯಗಳ ಕಾಲ ಕರ್ತವ್ಯ ನಿರ್ವಹಿಸಿದರು. ನಾನು ಈ ಹಿಂದೆ ಗುಲ್ಬರ್ಗ ಎಸ್ ಪಿ ಆದಂಥ ಸಂದರ್ಭದಲ್ಲಿ ಸೇಡಮಲ್ಲಿ ಮೂರು ವರ್ಷಗಳ ಕಾಲ ನನಗೆ ಇನ್ಸ್ಪೆಕ್ಟರ್ ಆಗಿದ್ದರು. ಆಗ ವೈಯಕ್ತಿಕವಾಗಿ ನಾನು ಅವ್ರಿಗೆ ನೋಡಿದ್ದೇನೆ. ಪ್ರೊಫೆಷ್ನಲಿ ತುಂಬ ಕಾಂಪಿಟೆಂಟು, ಕೇಪಬಲ್ಲು, ಒಂದು ತಂಡದ ರೀತಿಯಲ್ಲಿ ಪೊಲೀಸ್ ಠಾಣೆಯಲ್ಲಿರೋ ಎಲ್ಲ ಅಧಿಕಾರಿ ಸಿಬ್ಬಂದಿಗಳನ್ನು ತೆಗೆದುಕೊಂಡು ಹೋಗುವಂಥದ್ದು. ಅದೇ ರೀತಿ ಭಾಳ ಪ್ರಾಂಪ್ಟ್ ಆಫೀಸರು. ಅದ್ರ ಜೊತೆಗೆ ಅವರು ಆರೋಗ್ಯ ಕಾಪಾಡ್ಕೊಳ್ಳುವಂಥದ್ದು ಇರ್ಬೋದು, ಫಿಟ್ನೆಸ್ ಇರ್ಬೋದು, ಟರ್ನ್ ಓವರ್ ಟರ್ನ್ ಅಪ್ ಇರ್ಬೋದು, ಎಲ್ಲ ತುಂಬ ಶಿಸ್ತುಬದ್ಧವಾಗಿ ಇದ್ದರು. ಎಲ್ಲ ಸ್ನೇಹಿತರು ಮತ್ತು ಇಲಾಖೆ ಅಧಿಕಾರಿ ಸಿಬ್ಬಂದಿಗಳು, ಸಾರ್ವಜನಿಕರು ಎಲ್ಲರ ಜೊತೆ ಭಾಳ ಒಳ್ಳೆಯ ಒಂದು ಬಾಂಧವ್ಯನ ಇಟ್ಕೊಂಡಿದ್ರು. ನನಗೂ ಕೂಡ ವೈಯಕ್ತಿಕವಾಗಿ ಒಂದು ಅಪಘಾತ ಮತ್ತು ಸಾವು ಭಾಳ ಆಘಾತ ತಂದಿದೆ. ಹಾಗೂ ಮಕ್ಕಳು ತುಂಬ ಚಿಕ್ಕವರಿದ್ದಾರೆ. ಒಬ್ಬ ಟೆಂತ್ ಓದ್ತಾ ಇದ್ದಾನೆ, ಒಬ್ಬ ಫೋರ್ತ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾನೆ. ಹಾಗಾಗಿ ಅಷ್ಟು ಚಿಕ್ಕ ಮಕ್ಳಿಗೂ ಯಾವ ರೀತಿ ಇದನ್ನು ತಗೊಳ್ತಾರೆ ಅನ್ನುವಂಥದ್ದು ಭಾಳ ಕಷ್ಟ ಆಗುತ್ತೆ ಇಮ್ಯಾಜಿನ್ ಮಾಡಲಿಕ್ಕೆ. ಅವರ ಈ ಒಂದು ಕಷ್ಟದ ಸಮಯವನ್ನು ಮೀರಿ ಆದಷ್ಟು ಬೇಗ ಅವರ ಒಂದು ಜ ಜೀವನ ನಾರ್ಮಲೈಸ್ ಆಗೋ ನಿಟ್ಟಿನಲ್ಲಿ ಹೋಗಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಸರ್ ಅಲ್ಲಿ ಇಲ್ಲ ಸರ್, ಸರ್ ಅಲ್ಲಿ ಈ ಕಡೆ. ಸ್ವಲ್ಪ ಜಲ್ದಿ ಬರ್ರಿ. ಈಗ ಕಳಿಸ, ಫೋಟೋ ಕಳಿಸ್ತೀವಿ ನಾವು.
ಇವ್ರ ನೀವು ಅವ್ರು ಕ್ಲಿಯರ್ ಮಾಡಿದ್ರೆ ಅವ್ನ್ ಪಾಪ ಅವ್ನ್ ಕ್ಲಿಯರ್ ಆಗ್ತದೆ. ಇಲ್ಲಿಕಂದ್ರೆ ಅವ್ನ್ ಕನ್ಫ್ಯೂಷನ್ ಬೀಳತ್ತಾನ. ಇಲ್ಲಿ ನಾವೊಂದು ಹೇಳೋದು, ನೀವು ಒಂದು. ಜಾಯಿನ್ ಆಗ ಅಲ್ಲಿ ಬರಲ್ಲ, ಅವ್ರು ಇದು ಮಾಡಲ್ಲ.
ಹ್ಞೂ
ಈ ಮುಗಿತ
ನಾನು ಅಲ್ಲಿ ಗೆಸ್ಟ್ ಹೌಸ್ಗೆ ಹೋಗಿದ್ದೆ.
ಇಲ್ಲಿ ಬರೋ ಏನೋ ಅಂತ
ಏ ಏ ಆನಂದಣ್ಣ.
ಇಲ್ಲೇ ಅದಾರ ಸುರೇಶ್. ಬಂದ ಬಂದ.
ಹಾಂ ಬಾ.
ಏ ಹೋಗ್ಲಿ ಬಿಡು, ಒಂದು ಫ್ರೇಮ್ ಹಾಕೋ ಸಣ್ಣ.
ಹ್ಞೂ.
ಹಾಂ ಸರ್, ಈಗ ಒಂದೇ ಸೆಕೆಂಡ್ ಗೌಡ.
ಒಂದು ಫ್ರೇಮ್ ಹಾಕೋತೇನೆ.
ಒಂದು.
ಬಿಡಿ.
ಈ ಕಡೆ ಸರ್, ಸರ್ ಸರ್ ಈ ಕಡೆ ಸರ್. ಬೈಲಹೊಂಗಲ ಹೋಗ್ಬಿಡ್ಲಿ ಅವ್ರು. ಏನೈತಿ ಕೆಲಸ? ಹಾಂ, ಇರಲಿ ಇರಲಿ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।